ನನ್ನ ಪ್ರೀತಿಯ ಭಾರತೀಯ ಬಂಧುಗಳೇ, ಸಹೋದರ ಸಹೋದರಿಯರೇ, ಭೂಮಿ ತಾಯಿಯ ಎದೆಯಿಂದ ಹೊರಹೊಮ್ಮಿದ ಪುಣ್ಯ ಭೂಮಿ ಇದು. ಜ್ಞಾನ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಮಹಾಧ್ವನಿ ಮೊಳಗಿದ ಭೂಮಿ ಇದು. ಆದರೆ ನಮ್ಮ ಇತಿಹಾಸ ಕೇವಲ ವೈಭವ ಮತ್ತು ಶಾಂತಿಯ ಕಥೆಯಲ್ಲ, ಅದು ಕತ್ತಲ ರಾತ್ರಿಗಳಲ್ಲಿ ನಡೆದ ಹೋರಾಟದ ಮಹಾಕಾವ್ಯ ಕೂಡ ಹೌದು. ಭಾರತದ ಮೇಲೆ ಅದೆಷ್ಟೋ ಆಕ್ರಮಣಕಾರರು ಬಂದರು. ಅಲೆಕ್ಸಾಂಡರನಿಂದ ಮೊದಲುಗೊಂಡು ಶಕರು, ಹೂಣರು, ತುರ್ಕರು, ಮೊಘಲರು, ಹೀಗೆ ಅನೇಕರು ನಮ್ಮ ಸಂಪತ್ತನ್ನು, ಸಂಸ್ಕೃತಿಯನ್ನು ಲೂಟಿ ಮಾಡಲು ಬಂದರು. ನಮ್ಮ ಸಾಮ್ರಾಜ್ಯಗಳು ಅಳಿದವು, ಕುಸಿದವು. ಆದರೆ ನಮ್ಮ ಆತ್ಮ ಮಾತ್ರ ಎಂದಿಗೂ ಕುಸಿಯಲಿಲ್ಲ. ಈ ನೆಲದ ಆಧ್ಯಾತ್ಮಿಕ ಶಕ್ತಿ, ನಮ್ಮ ಸಂಸ್ಕೃತಿಯ ಗಟ್ಟಿತನ ನಮ್ಮನ್ನು ಉಳಿಸಿತು. ಆದರೆ ಬ್ರಿಟಿಷರು ಎಲ್ಲರಿಗಿಂತ ಭಿನ್ನರಾಗಿದ್ದರು. ಅವರು ಕೇವಲ ಕೊಳ್ಳೆ ಹೊಡೆಯಲು ಬಂದವರಲ್ಲ, ನಮ್ಮ ಆತ್ಮವನ್ನೇ ಒಡೆಯಲು ಬಂದವರು. ಅವರು ವ್ಯಾಪಾರ ಮಾಡುವ ಸೋಗಿನಲ್ಲಿ ಬಂದು ನಮ್ಮ ಆಡಳಿತದ ಚುಕ್ಕಾಣಿ ಹಿಡಿದರು. ನಮ್ಮ ಸಂಪತ್ತನ್ನು ಹೀರಿದರು, ನಮ್ಮ ಕೈಗಾರಿಕೆಗಳನ್ನು ನಾಶ ಮಾಡಿದರು, ನಮ್ಮ ಶಿಕ್ಷಣ ಪದ್ಧತಿಯನ್ನು ಬದಲಾಯಿಸಿದರು. ಒಂದು ಕಾಲದಲ್ಲಿ ಜಗತ್ತಿನ ಜ್ಞಾನ ಕೇಂದ್ರವಾಗಿದ್ದ ನಮ್ಮ ದೇಶವನ್ನು ಬಡತನದ ಕೂಪಕ್ಕೆ ತಳ್ಳಿದರು. ಆದರೆ ಭಾರತದ ಪ್ರಜ್ಞೆ ಸುಮ್ಮನೆ ಇರಲಿಲ್ಲ. ಈ ಕತ್ತಲನ್ನು ಚದುರಿಸಲು ಎದೆ ಎತ್ತಿ ನಿಂತರು ನಮ್ಮ ಕ್ರಾಂತಿಕಾರಿ ವೀರರು. ಮಂಗಲ್ ಪಾಂಡೆ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್ರಂತಹ ಯುವಕರ ಎದೆಯಲ್ಲಿ ಬೆಂಕಿ ಹೊತ್ತಿತು. ಅವರ ರಕ್ತ ನಮ್ಮ ನೆಲವನ್ನು ಕೆಂಪು ಮಾಡಿತು. ಅವರು ಕೇವಲ ಸ್ವತಂತ್ರಕ್ಕೋಸ್ಕರ ಹೋರಾಡಿದವರಲ್ಲ, ನಮ್ಮ ಆತ್ಮ ಗೌರವವನ್ನು ಮರಳಿ ಪಡೆಯಲು ಹೋರಾಡಿದವರು. ಅದೇ ಸಮಯದಲ್ಲಿ Mahatma Gandhi, Nehru, Sardar Vallabhbhai Patel, doctor B R Ambedkar ರಂತಹ ಮಹನೀಯರು ಶಾಂತಿಯ ಅಹಿಂಸಾ ಮಾರ್ಗವನ್ನು ಹಿಡಿದರು. ಅಹಿಂಸೆ ಎಂದರೆ ಹೇಡಿತನವಲ್ಲ, ಅದು ಅಂತರಾತ್ಮದ ಶಕ್ತಿ, ಸತ್ಯಾಗ್ರಹದ ಮಾರ್ಗ ಎಂದು ಜಗತ್ತಿಗೆ ತೋರಿಸಿಕೊಟ್ಟರು. ಕ್ರಾಂತಿಯ ಬೆಂಕಿಯ ನಡುವೆ ಶಾಂತಿಯ ಧ್ವನಿ ಮಿಡಿಯಿತು. ಈ ಎರಡು ಮಾರ್ಗಗಳು ಸೇರಿ ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಾವು ಪರಕೀಯರ ಗುಲಾಮಗಿರಿಯಿಂದ ಮುಕ್ತರಾದೆವು. ಆ ಕ್ಷಣ ಕೇವಲ ಒಂದು ರಾಜಕೀಯ ಬದಲಾವಣೆಯಾಗಿರಲಿಲ್ಲ, ಅದು ಭಾರತದ ಪುನರ್ಜನ್ಮದ ಕ್ಷಣವಾಗಿತ್ತು. ಸ್ವಾತಂತ್ರ್ಯ ಬಂತು, ಆದರೆ ಅದರಿಂದ ನಮ್ಮ ಜವಾಬ್ದಾರಿಗಳು ಹೆಚ್ಚಾದವು. ವಿಭಜನೆಯ ನೋವು, ಬಡತನ, ಅನಕ್ಷರತೆ ಮತ್ತು ಸಾಮಾಜಿಕ ಅಸಮಾನತೆ ನಮ್ಮ ಎದುರಿಗಿದ್ದವು. ಆದರೆ ನಮ್ಮ ನಾಯಕರು ಮತ್ತು ಪ್ರಜೆಗಳು ಕೈಜೋಡಿಸಿದರು. ನಮ್ಮ ರೈತರು ಹಸಿರು ಕ್ರಾಂತಿ ಮಾಡಿ ದೇಶದ ಹಸಿವನ್ನು ನೀಗಿಸಿದರು. ನಮ್ಮ ವಿಜ್ಞಾನಿಗಳು ಇಸ್ರೋದಂತಹ ಸಂಸ್ಥೆಗಳನ್ನು ಕಟ್ಟಿ ಬಾಹ್ಯಾಕಾಶದಲ್ಲಿ ಭಾರತದ ಕೀರ್ತಿ ಪತಾಕೆ ಹಾರಿಸಿದರು. ನಮ್ಮ ಯುವಕರು ಮಾಹಿತಿ ತಂತ್ರಜ್ಞಾನದಲ್ಲಿ ಜಗತ್ತನ್ನೇ ಆಳುತ್ತಿದ್ದಾರೆ.
ಇಂದು ನಾವು ಎಷ್ಟೇ ಮುಂದುವರೆದಿದ್ದರೂ ಒಂದು ವಿಷಯವನ್ನು ಮರೆಯಬಾರದು. ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ದೇಶ ಕೇವಲ ಗಡಿ ರೇಖೆಗಳಿಂದ ಕೂಡಿದ ಒಂದು ಭೂಮಿಯಲ್ಲ. ಅದು ನಮ್ಮ ಪ್ರತಿಯೊಬ್ಬರ ಆಲೋಚನೆ, ನಡೆನುಡಿ ಮತ್ತು ಕಾರ್ಯಗಳಿಂದ ರೂಪುಗೊಂಡ ಒಂದು ಬೃಹತ್ ಆಲದ ಮರ. ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ಈ ಮರದ ಬೇರು. ಹಾಗಾದರೆ ನಮ್ಮ ಜವಾಬ್ದಾರಿ ಏನು? ನಾವು ಕೇವಲ ನಮ್ಮ ಹಕ್ಕುಗಳ ಬಗ್ಗೆ ಮಾತನಾಡದೆ ನಮ್ಮ ಕರ್ತವ್ಯಗಳನ್ನು ಪಾಲಿಸಬೇಕು. ನಮ್ಮ ನಡುವಿನ ಜಾತಿ, ಧರ್ಮ, ಭಾಷೆಯ ಭೇದಗಳನ್ನು ಬದಿಗಿಟ್ಟು ನಾವೆಲ್ಲರೂ ಭಾರತೀಯರು ಎಂದು ಸಾರಬೇಕು. ಭ್ರಷ್ಟಾಚಾರ ಮತ್ತು ಸ್ವಾರ್ಥದಿಂದ ದೇಶವನ್ನು ರಕ್ಷಿಸಬೇಕು. ಪ್ರತಿಯೊಬ್ಬ ನಾಗರಿಕನು ಉತ್ತಮ ನಡತೆ, ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯಿಂದ ತನ್ನ ಕರ್ತವ್ಯ ನಿರ್ವಹಿಸಬೇಕು. ಒಬ್ಬ ರೈತ ಪ್ರಾಮಾಣಿಕವಾಗಿ ಬೆಳೆದರೆ, ಒಬ್ಬ ವೈದ್ಯ ಶ್ರದ್ಧೆಯಿಂದ ಚಿಕಿತ್ಸೆ ನೀಡಿದರೆ, ಒಬ್ಬ ವಿದ್ಯಾರ್ಥಿ ಶ್ರದ್ಧೆಯಿಂದ ಓದಿದರೆ ಅದೇ ನಿಜವಾದ ದೇಶ ಸೇವೆ. ನಮ್ಮ ದೇಶದ ಆತ್ಮ ಆಧ್ಯಾತ್ಮಿಕತೆ ಮತ್ತು ಸಹಿಷ್ಣುತೆಯಲ್ಲಿದೆ. ಈ ಆಧ್ಯಾತ್ಮಿಕ ಚಿಂತನೆಯನ್ನು ನಾವು ಮರೆಯಬಾರದು. ನಮ್ಮನ್ನು ನಾವು ಆಳಿಕೊಳ್ಳುವ ಶಕ್ತಿ, ನಮ್ಮ ಆತ್ಮಸಾಕ್ಷಿಯನ್ನು ಕೇಳುವ ಧೈರ್ಯ ನಮ್ಮಲ್ಲಿರಬೇಕು. ಈ ದೇಶದ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಮರ ನಮಗೆ ಜ್ಞಾನ ಮತ್ತು ಸಹಿಷ್ಣುತೆಯನ್ನು ಕಲಿಸುತ್ತದೆ. ಬನ್ನಿ, ಇಂದಿನಿಂದಲೇ ನಾವು ಕೇವಲ ಸ್ವತಂತ್ರ ಭಾರತದ ಪ್ರಜೆಗಳಾಗದೆ ಜವಾಬ್ದಾರಿಯುತ ಪ್ರಜೆಗಳಾಗಿ ಬದುಕು ಕಟ್ಟೋಣ. ನಮ್ಮ ಪೂರ್ವಜರು ಕನಸು ಕಂಡ ಆ ಬಲಿಷ್ಠ, ಸುಸಂಸ್ಕೃತ ಮತ್ತು ಆಧ್ಯಾತ್ಮಿಕ ಭಾರತವನ್ನು ನಿರ್ಮಿಸೋಣ. ಜೈ ಹಿಂದ್, ಜೈ ಭಾರತ್ ಮಾತೆ.